ಭಾರಿ ಸೂಪರ್ ಎಂದೇಳಿದರೆ, ನಾನು ರೀಸೆಂಟ್ಲಿ ನೋಡಿದ್ದೆಲ್ಲ ಒಂದೇ ಟೈಪ್ ಇರುತ್ತೆ, ಇದು ಒಂದು ಹೊಸ ಟೈಪ್ ಆಗಿ ಖಂಡಿತ ಇದಕ್ಕೆ ಜನರನ್ನು ಮೆಚ್ಚುತ್ತಾರೆ. ಇವತ್ತು award winning picture. From beginning to till end it is total suspense, thrill. So very good, very good.
Wonderful movie, super movie. ಎಲ್ಲರೂ ನೋಡಬೇಕು. ಏನು ಬೇಕು ಎಲ್ರಿಗೂ ಎಲ್ಲವೂ ಉಂಟು. ಒಂದೇ ಮೂವಿಯಲ್ಲಿ ಎಲ್ಲವೂ ಉಂಟು.
ಎಂಕ್ ಬಾರಿ ಖುಷಿ ಅಂಡ್ ಫಸ್ಟ್ ಆಫ್ ಆಲ್ ಕ್ಲೈಮ್ಯಾಕ್ಸ್ ಅಂತೂ ನವೀನ್ ಡಿ ಪಾಟೀಲ್ನ ಸೂಪರ್ ಆತಂದು. ಬೊಕ್ಕ ಕಾಮಿಡಿ ಉಂಡು, ಪೂರ ಇಂದೆಟ್ ಆಲ್ ಪೂರ ಉಂಡು. ಸೊ ಬತ್ತು ಸಪೋರ್ಟ್ ಮನ್ಪೊಡು. ದಾಯೆ ಪಂಡ ಎಂಕ್ಲ್ನ ಕುಡ್ಲದ ಜವನಿರು ಒಂಜಿ ಹೊಸ ಟೀಮ್ ಬರೋದುಂಡು, ಅಕ್ಲೆಗ್ ಸಪೋರ್ಟ್ ಮನ್ಪೊಡು.
ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ. ತುಂಬ ಹೊಸ ಟೀಮ್ ಅಂತೇಳಿ ಗೊತ್ತು ಹೇಳೋಕ್ಕೆ ಆಗಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅರ್ಜುನ್ ಕಾಮತ್ ಫಸ್ಟ್ ಮೊದಲ ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಎಲ್ಲ ಆರ್ಟಿಸ್ಟ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಮಂಗಳೂರಿನ ನವೀನ್ ಪಡೀಲಂತೂ ಸೂಪರ್ ಮಾಡಿದ್ದಾರೆ, ತುಂಬ ಖುಷಿಯಾಯಿತು. ಸಸ್ಪೆನ್ಸ್ ಅಂತೂ ಸ್ಟಾರ್ಟಿಂಗಿಂದ ಎಂಡ್ ತನಕ ಸಹ ಗೊತ್ತೇ ಆಗಲ್ಲ, ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿಗಳೆಲ್ಲ, ಫ್ಯಾಮಿಲಿ ಎಲ್ಲ ಆಡಿಯನ್ಸ್ ಎಲ್ಲ ಬಂದು ನೋಡಬೇಕು, ಸಪೋರ್ಟ್ ಮಾಡಬೇಕು. Thank you very much.
ಪ್ರತ್ಯರ್ಥಗ್ ಎನ್ನ ಕಡೆ ಹಿಡಿದು 10 ಮಾರ್ಕ್. ಒಂದೊಳ್ಳೆ ಸಿನಿಮಾ ನೋಡ್ಕೊಂಡು ಬಂದೆ. ಫಸ್ಟಿಂದ ಕೊನೆಯವರೆಗೂ ಕೂಡ ಒಂದು ಹಿಡಿದುಕೊಳ್ತೆ ನಮ್ಮನ್ನು. ಕೊನೆ ಏನಾಗುತ್ತೆ, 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 ಒಂದು ಸಸ್ಪೆನ್ಸ್ ಇದೆ. ಎಲ್ಲರೂ ಕೂಡ ಬಂದು ಒಂದು ಸಲ ಸಿನಿಮಾನ ನೋಡಿ ಒಂದು ಹೊಸ ತಂಡಕ್ಕೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you, thank you.
ಬಾರ್ಸೋದು cinema ಕಡೆ ಮುಟ್ಟಲ್ಲ, ಎಡ್ಡೆ ಸಸ್ಪೆನ್ಸ್ ಕೊಡ್ತಾರೆ, ಎಡ್ಡೆ ಆಯ್ತುಂಟು.
Sir, super super family movie. Enter ಆಯ್ ಆಯ್ ಬೊಕ್ಕ ಹೋ ಇದು ಬೇಗ ಎಂಡ ಅಂಡ ಪಂದು film. It's a thriller, clean thriller, nice one. It's very good. Every ಡೀಟೇಲ್ಗೆ, every smallest ಡೀಟೇಲ್ಗೆ item ಕೂಡ ಮಸ್ತ್ ಡೀಟೇಲ್ ಅಟೆನ್ಷನ್ ಕೊಡ್ತಾರೆ. One of the wonderful commercial movies, nice one, everybody should watch.
ಕಣ್ ಅವು ನಮ್ಮನ್ನು ಲೆತ್ತದು ಪೋಪುಂಡು. ನಮ್ಮನ್ನು ನಮ್ಮ ಅಂಚಿ ದಾರ ಯೋಚನೆ ಅನ್ಪೇರಿ ಐಟ್ ಫೋಕಸ್ ಅನ್ಬಿಡ್ಲಿಕ್ಕೆ ಕಾಣ್ಬೇಡ. ಆ ತೆಡ್ಡೆ ಆಯ್ತು, ಎಡ್ಡೆ, ಸೂಪರ್.
ಸೂಪರ್ ಸೂಪರ್ ಅಷ್ಟೇ. ಎಲ್ಲ ಒಳ್ಳೆಯಾಗಿದೆ. ಹೊಸೊಬ್ಬರ ವರ್ಕ್, ಹಾರ್ಡ್ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ. ಸಸ್ಪೆನ್ಸ್ ಲಾಸ್ಟ್ ತನಕ ಉಳಿಸ್ಕೊಂಡಿದ್ದಾರೆ, ಚೆನ್ನಾಗಿದೆ. ನವೀನ್ ಪಾಟೀಲ್ ಒಂದು ಡಿಫ್ರೆಂಟ್ ಗೆಟಪ್ಪಲ್ಲಿ ನೋಡಿದಾಗೆ ಆಯಿತು, ಭಾರಿ ಖುಷಿ ಆಯಿತು.
ಸೂಪರ್ ಪಿಕ್ಚರ್. ನಮ್ಮ ಕುಡ್ಲದಾಗಲಿ ಫುಲ್ ಸಪೋರ್ಟ್ ಮಾಡ್ಬಿಡು.
ತುಂಬ ಬಾಳೆ ಶೋಕ್ ಇತ್ತುಂಡು. ಫುಲ್ ಸಸ್ಪೆನ್ಸ್ ಸ್ಟಾರ್ಟಿಂಗ್ ಎಂಡ್ ಮುಟ್ಟ ಪೂರ ತೂವಡೆ.
Super, extremely nice.
Fantastic. Twist twist ಮೇಲೆ ಟ್ವಿಸ್ಟ್ ಇದೆ.
ಸೂಪರ್ ಸೂಪರ್. ಚಿಂಜಿ ಚಿತ್ರಾನ್ನ ಬೂದಿ ಮೊಸರು.
ಚೆನ್ನಾಗಿದೆ. ಹೊಸಬರ ಹೊಸ ಪ್ರಯತ್ನಕ್ಕೆ ಮೆಚ್ಚಬೇಕು. ಇಂಥ ಫಿಲ್ಮ್ ಬರಬೇಕು, ಹೊಸಬರು ಇನ್ನೂ ಒಳ್ಳೊಳ್ಳೆ ಫಿಲ್ಮ್ ಬರಬೇಕಿಂತ ನೋಡಬೇಕು, ಇವರನ್ನು ಪ್ರೋತ್ಸಾಹಿಸಬೇಕು. ಪ್ರೋತ್ಸಾಹಿಸಿದ ಇಂಥ ಈ ಥರದ ಇನ್ನೂ ಅಂದರೆ ಹೊಸಬರದು ಹೊಸ ಥರದ ಚಿತ್ರಗಳು ಬರಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ನಾವೆಲ್ಲರೂ ನೋಡಿ ಪ್ರೋತ್ಸಾಹಿಸೋಣ.
ಸೂಪರ್ ಆಗಿದೆ. ಮತ್ತು ಇಲ್ಲ, ಅವರು ಒನ್ ಬೈ ಒನ್ ಥ್ರಿಲ್ಲನ್ನೇ ಇದು ಮಾಡಿದರು. ಸ್ಟಾರ್ಟಿಂಗಿಂದ ಎಂಡ್ ತನಕ ಥ್ರಿಲ್ಲೇ ಕೊಟ್ಟು ಮತ್ತು ಫ್ಯಾಮಿಲಿಯೊಂದಿಗೆ ಕೂತ್ಕೊಂಡು ನೋಡುವಂಥ ಫಿಲ್ಮ್ ಮಾಡಿದ್ದಾರೆ. ಇಲ್ಲ, ಬಾಕಿ ಫಿಲ್ಮಿಗೆ ಹೋಗುವ ಥರ ಇಲ್ಲ. ಈ ಟೈಪ್ ಫಿಲ್ಮ್ ಎಲ್ಲರೂ ನೋಡಿ ಹೇಳಿ ನಾವು ಆಸೆ ಮಾಡ್ತಾ ಇದ್ದೇವೆ.
ನಿರೀಕ್ಷೆಗಿಂತ ಒಳ್ಳೆಯದಾಗಿದೆ. ಅವರು ಹೇಳಿದರು ನಮ್ಮ ಹತ್ರ, ಅವರೇ ಆಶೀರ್ವಾದ ಕೊಟ್ಟರು. ಯಾರಿಗೆ? ನಿಮ್ಮ ಅರ್ಜುನಿಗೆ. ಒಳ್ಳೆಯದಾಗಿದೆ. ಇನ್ನೂ ಕೂಡ ಅವನು ಒಳ್ಳೆಯ ಚಿತ್ರ ತೆಗಿಬೇಕು, ಒಳ್ಳೆಯ ಹೆಸರು ಪಡಿಬೇಕು, ಒಳ್ಳೆಯ ನೀತಿ ಇರುವಂಥ ಪಿಕ್ಚರ್ ಇದು.
ಭಾಳ ಸಂತೋಷ ಆಯಿತು ಪಿಕ್ಚರ್ ನೋಡಿ.
ಹಾಂ, ಒಳ್ಳೆಯದಾಗಿದೆ, ಒಳ್ಳೆದು. ಹಾಂ, ಎಲ್ಲ ಇಷ್ಟ ಆಗಿದೆ ತುಂಬ. ಇದು ಏನು ಹೇಳ್ತೀರ ಅದಕ್ಕೆ, ಸಕ್ಸಸ್ ಆಡಿದ್ದೀರಿ ನೀವು, ಒಳ್ಳೆಯದಾಗಿದೆ.
ಹಾಂ, ಪಿಕ್ಚರ್ ಒಳ್ಳೆಯದಾಗಿದೆ. SI ಮತ್ತು ಅವರು ಇವರು ಇಬ್ಬರದ್ದು ಆಯುಷು ಭಾಳ ಒಳ್ಳೆಯದಾಗಿದೆ ಮತ್ತು ಪಿಕ್ಚರ್ ತುಂಬ ಒಳ್ಳೆಯದುಂಟು.
After a long time, I came to watch a movie because the same story, same this, I fed up. But really, I am very impressive, very good movie. Guys, congratulations, all are done well. Even though those are writers, directors, actors, everybody. I don't want to mention particularly anybody. All are done well, all the best. Congratulations all of you. Okay, thank you.
ಹಾಂ, ಬೆಸ್ಟ್ ಆಫ್ ಲಕ್, ಒಳ್ಳೆಯದಾಗಿದೆ. SI ಮತ್ತು ಆಯುಷ್ಯದ್ದು ಖುಷಿ ಆಯಿತು. 3 ಗಂಟೆ ಹೇಗೆ ಹೋಗಿದೆ ಅಂತ ಗೊತ್ತಾಗೋದಿಲ್ಲ.
Super film, very super. ತುಂಬ ಸೂಪರ್ ಹಿಟ್ ಆಗುತ್ತೆ. ನಮಗೆ ಅದರದ್ದು ಸ್ಟೋರಿ, ಮ್ಯೂಸಿಕ್, ಸಿನಿಮಾಟೋಗ್ರಫಿ ಎಲ್ಲದು ಚೆನ್ನಾಗಾಗಿದೆ. ಸ್ಕ್ರೀನ್ ಪ್ಲೇ ಎಲ್ಲ, ಮತ್ತು ಡೈಲಾಗ್ಸ್, ಅವರೆಲ್ಲರದ್ದು ಆ್ಯಕ್ಟಿಂಗ್ ಎಲ್ಲ ಯಂಗ್ಸ್ಟರ್ಸ್ ನೋಡಿ ನಿಜವಾಗ್ಲೂ ಆ ಹೀರೋ ಆ್ಯಕ್ಟಿಂಗ್ ಚೆನ್ನಾಗಾಗಿದೆ, ಹೀರೋಯಿನ್ ಆ್ಯಕ್ಟಿಂಗ್, ಹಾಗೆ ಪೊಲೀಸ್ ಇದೆ ಆ್ಯಕ್ಟಿಂಗ್, ಮತ್ತು ಲಾಸ್ಟಿಗೆ ನಮ್ಮ ನವೀನ್ ಡಿ ಪಡೀಲ್ ಅವರದ ಒಂದು ಸಸ್ಪೆನ್ಸ್, ಹಾಗೆ ಎಲ್ಲ ನಮ್ಮ Talwar sir, totally film super hit ಆಗಿದೆ. ನಮಗೆ ಖುಷಿಯಾಗಿದೆ. ಅವರಿಗೆಲ್ಲ ನಾವು ವಿಶ್ you all the best ಅಂತೆಲ್ಲ ಹೇಳಿ ಬಂದಿದ್ದೇವೆ. ಸೊ ಖಂಡಿತ ಅವರಿಂದ ಇನ್ನೂ ಉತ್ತಮವಾದ ಚಿತ್ರಗಳನ್ನು ನಾವು ನಿರೀಕ್ಷಿಸ್ತೇವೆ.
Yeah, this movie was a combination of comedy, suspense, entertainment. Really loved it. All the very best.
ಬಾರಿ ಶೋಕ ಆತಡೆ. ಖಂಡಿತವಾದ್ಲ ಮಾತೆಲ್ಲ ಬತ್ತ ತೂಪಿನಂಚಿನ ಫಿಲ್ಮ್. ಕ್ಲೈಮ್ಯಾಕ್ಸ್ ಸಸ್ಪೆನ್ಸ್ ಅದು ಸೂಪರ್ ಉಂಟು, super.
It was a wonderful movie. Can't say that that production team is new. It was showing that all are experienced and the film was full of emotions, romance as well as thriller. So I suggest everyone to watch this movie. Thank you.
Ultimate story, acting natural, but ಹೇಳಬೇಕಂದ್ರೆ it was we could remember our engineering days. That was a very good highlight. It's a real story, that is what. Thank you, all the
Yes, ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ತುಂಬ ವಿಭಿನ್ನವಾದಂಥ ಮೂವಿ ಇದೊಂದು. ತುಂಬ ಅಂದರೆ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇಂಥ ಒಂದು ಮೂವಿ ಇನ್ನೂ ಬರಲಿ ಅಂತ ನಾನು ಕೇಳಿದೆ. ಅಂದರೆ ಮಂಗಳೂರಲ್ಲಿರುವಂಥ ಎಲ್ಲರೂ ಕೂಡ ಒಂದು ಈ ಒಂದು ಮೂವಿಯನ್ನು ನೋಡಿ ಆ ಒಂದು ಟೀಮಿಗೆ ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. Thank you.
ಬಾರಿ ಸೋಕುಂಡು. ಪ್ರತ್ಯರ್ಥ ಈ ನೆಟ್ಟು ತೋಪದಿರು ನವೀನ್ ಡಿ ಪಾಟೀಲ್ನ ಬೊಕ್ಕ ಇನ್ಸ್ಪೆಕ್ಟರ್ ರೋಲ್ ಮಲ್ದಿರು. ಅವು ಬಾರಿ ಸೋಕಾದ. Ultimate, all the best Pratyartha.
ಎಂಕಲ್ನ ಊರ್ದ ಪ್ರತಿಭೆ ಅಕ್ಷಯ್ ಕಾರ್ಕಳ ಎಡ್ಡೆ ರೀತಿದ ಒಂಜಿ ಆ್ಯಕ್ಟಿಂಗ್ ಮಲ್ದೇರು. ಎಂಗ್ಲೆಗ್ ಒಂಜಿ ಪೊಸ ಪ್ರತಿಭೆಲ್ ಪನ್ಪುನ ಐತ ಬಗ್ಗೆ ದಾಲ ಚೂರ್ಲ ಒಂಜಿ ಹಿಂಟ್ ಇಜ್ಜಿ. ಎಂಡ್ ಮುಟ್ಟಲ ಸಸ್ಪೆನ್ಸ್ ಮೇಂಟೈನ್ ಮಲ್ತದ ಒಂಜಿ ಎಡ್ಡೆ ರಿಸಲ್ಟ್ ಕೊರ್ತೇರು. ಖಂಡಿತ ಪಿಕ್ಚರ್ ಮಸ್ತ್ ಎಡ್ಡೆ ರೀತಿಡ್ ದುಂಪು ಪೋಪುಂಡು. ನಮ್ಮ ಕರಾವಳಿಗರಿಗೆ ಇಷ್ಟ ಆಪುಂಡು ಪನ್ಪಿನ ಒಂಜಿ ಎನ್ನ ಲೆಕ್ಕಾಚಾರ. ಅಂಚೆನೆ ಮೂವಿಗೆ ಮಾತ ಇಡೀ ಟೀಮ್ಗೆ ಎಡ್ಡೆ ಆವಡ್ ಪಂದ್ ಎಂಕಲ್ ಹಾರೈಕೆ.
ನಮಸ್ಕಾರ, ನನ್ನ ಹೆಸರು ರಾಹುಲ್ ಅಮೀನ್ ಅಂತ. Mangalore ಲ್ಲಿ ಇವತ್ತು ಪ್ರತ್ಯರ್ಥ ಅನ್ನೋ ಸಿನಿಮಾದ ಪ್ರೀಮಿಯರ್ ಶೋ ಇತ್ತು. ನಾನು ನನ್ನ ಸಂಗಡಿಗರ ಜೊತೆ ಬಂದಿದ್ದೆ. ಹಾಗೂ ನಾನು ಒಂದು ಥ್ರಿಲ್ಲರ್ ಸಿನಿಮಾ ಆಗಲಿ ಅಥವಾ ಸಸ್ಪೆನ್ಸ್ ಸಿನಿಮಾ ಆಗಲಿ ಇದರ ಡೈ ಹಾರ್ಡ್ ಫ್ಯಾನ್ ನಾನು. ಪ್ರತಿ ಸಲನೂ OTTನಲ್ಲೂ ನೋಡಬೇಕಾದ್ರೆ ಹುಡುಕೋದು ಇಂಥ ಜಾನ್ರನೇ, ಥ್ರಿಲ್ಲರ್ ಆಮೇಲೆ ಸಸ್ಪೆನ್ಸ್. ಸೊ ಇದೇ ರೀತಿ ನನಗಿರೋ ಕ್ರೇಜ್ ಯಾರಿಗೆಲ್ಲ ಇದೆ, ನಿಮಗೆ ಡೆಫಿನೆಟ್ಲಿ ಇದೊಂದು ಟ್ರೀಟ್, ಒಂದು ಒಳ್ಳೆ ರೋಲರ್ ಕೋಸ್ಟರ್ ರೈಡ್ ಇದೆ. ಸಿನಿಮಾ ನೋಡ್ತಾ ಇರಬೇಕಾದ್ರೆ ನೆಕ್ಸ್ಟ್ ಏನಾಗ್ಬೋದು, ನೆಕ್ಸ್ಟ್ ಏನಾಗ್ಬೋದು ಅನ್ನೋ ಊಹೆ ಮಾಡೋಕ್ಕೆ ನಮಗೊಂದು ಸ್ಕೋಪ್ ಕೊಡ್ತಾ ಇರ್ತಾರೆ. ಸೊ ಅದು ರೈಟ್ ಆಗಿರ್ಬೋದು, ರಾಂಗ್ ಆಗಿರ್ಬೋದು, that is a thrill in this thriller movie. So ದಯವಿಟ್ಟು ಥಿಯೇಟರ್ಸ್ಗೆ ಬನ್ನಿ, ಈ ಪ್ರತ್ಯರ್ಥ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ.
ಎಡ್ಡೆ. ಬಾರಿ ಶಾಕ್ ಆಯ್ತು ಫಿಲ್ಮ್. ಫ್ಯಾಮಿಲಿ ಕುಲ್ತು ಉಪನ ಒಂಜಿ film.
Super.
Super film, filled with full of suspense and thrilling. It was very nice. Everybody should watch this. Don't miss the film. Enjoy.
ಬಾರಿ ಶೋಕ್ತ ಮೂವಿ. ಟ್ವಿಸ್ಟ್ ಮಿತ್ತ ಟ್ವಿಸ್ಟ್ ಇತ್ತು. ಲಾಸ್ಟ್ ಮುಟ್ಟ ಏರಂದು ಗೆಸ್ ಮಲ್ಪರ್ನೆ ಸಾಧ್ಯ ಇಜ್ಜಿ. ಬೊಕ ನವೀನ್ ಡಿ ಪಡೀಲ್ನ ಬೊಕ ಪೊಲೀಸ್ ಪಾಡ್ದಿನ ಪೂರ ಆಕ್ಟಿಂಗ್ ಅಲ್ಟಿಮೇಟ್. Thank you. ತೂವೊಲಿ ತೂವೊಲಿ. Thank you.
Super super. ಪ್ರತಿ ಒಂಜಿ ಪಾತ್ರಲ ಬಾರ್ ಲಾಯ್ಕ್ ಆತು. ನವೀನ್ ಪಡಿ ಅಂತ ಬಾರ್ ಸೂಪರ್ ಮಾಡಿದ್ರು, ಖುಷಿ ಆಯ್ತು.
ಸೂಪರ್ ಸರ್, ಉತ್ತಮ ರೀತಿಯಲ್ಲಿ ಮೂಡಿ ಬಂದಿದೆ. ಈಗಿನ ಜನರೇಷನ್ಗೆ ಬೇಕಾದ ಮೂವಿ.
ತುಂಬ ಚೆನ್ನಾಗಿತ್ತು. ಒಳ್ಳೆ ಎಲ್ಲ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ, ಒಳ್ಳೆ ಆ್ಯಕ್ಟರ್ಸ್, ತುಂಬ ಚೆನ್ನಾಗಿ ನಡೀತಿದ್ದು ಫಿಲ್ಮ್. ಎಲ್ರಿಗೂ ಬೆಸ್ಟ್ ಆಫ್ ಲಕ್.
ಮಸ್ತ್ ಶೋಕ್ ಬೈದುಂಡು ಮೂವಿ. ಸ್ಟೋರಿ ಲೈನ್ ಪೂರ ಎಡ್ಡೆ ಉಂಡು. ಮಾತೇರ್ನ ಆಕ್ಟಿಂಗ್ ಶೋಕ್ ಆಂಡ್. ಮೆರೆಗೊಂಜಿ ಫ್ಯಾನ್ ಆ್ಯಡ್ ಆಂಡ್ ಯೋಗಿ ಬಾಯ್ಗ್ ಪಿಂಟೋಗು. ಮಸ್ತ್ ಶೋಕ್ ಬೈದುಂಡು. ಮಾತೇರ್ಲ ಎಡ್ಡೆ ಮಲ್ದೆರ್. ಪರ್ಟಿಕ್ಯುಲರ್ಲಿ ಮಾತ ಇಷ್ಟ ಅಂಡ್ ಸ್ಟೋರಿ ಲೈನ್ ಇಷ್ಟ ಅಂಡ್ ಎಂಕ್. ಸಜೆಸ್ಟ್ ಮಲ್ಪೆ, ಡೆಫಿನೆಟ್ಲಿ ಮಲ್ಪೆ. Thank you.
Nice. Actually ಹೊಸ ಟೀಮ್ ಪಣ್ಣಾಗ ಅಲ್ಪ ದಾದನ ಎಕ್ಸ್ಪೆರಿಮೆಂಟಲ್ ಇಪ್ಪುಂಡು ಪಂದ್ ನಾರ್ಮಲಿ ಎಂಕಲ್ ಆಡಿಯನ್ಸ್ ಅಂಚ ಥಿಂಕ್ ಮಲ್ಪ. ಬಟ್ ನಮ್ಮ ಮೂವಿ ತೂನಾಗ ಎನ್ನುಂಡು ಒಂದು ಎಕ್ಸ್ಪೆರಿಮೆಂಟಲ್ದ ಒಟ್ಟುಗು ಎಕ್ಸ್ಪೀರಿಯನ್ಸ್ಡ್ ಇತ್ತಂಡು. ಒಂದು ಹೊಸ ಟೀಮ್ ಒಂದತ್ತ ಆಲ್ರೆಡಿ ಫಿಲ್ಮ್ ಇಂಡಸ್ಟ್ರಿ ಮಸ್ತ್ ಎಕ್ಸ್ಪೀರಿಯನ್ಸ್ಡ್ ಇತ್ತನಗುಲು ಫಿಲ್ಮ್ ಮಲ್ತ ಲೆಕ್ಕ ಇತ್ತಂಡು. ದಾದ ಪಂಡ ನಮ್ಮ ಪನ್ಪಿನ ಇಡ್ಲ ತೂ ಅಗಲ್ ತೂ ಎರಡು ಗೊತ್ತಾಪುಂಡು. ಫಸ್ಟ್ ಟು ಎಂಡ್ ಅಲ್ಪ ಇನ್ನ ಸಸ್ಪೆನ್ಸ್ ದಿತ್ತಿರ್ತುಲೆ, ಅವು ಮಸ್ತ್ ಇಷ್ಟ ಆಪುಂಡು. ದಾಯೆ ಪಂಡ ನಮ್ಮನ್ನ ಫಿಲ್ಮುಡು ದಿಯೋನ್ನೇ ಅಂಚಿತ್ ಒಂಜಿ ಸಸ್ಪೆನ್ಸ್. ಸೊ ಮಾತೆರ್ನ ಆ್ಯಕ್ಟಿಂಗ್ಸ್ ಲೈಕ್ ಇತ್ತಂಡು. ಆ್ಯಂಡ್ ಫಸ್ಟ್ ಸಾಂಗ್ ಇತ್ತಂತೊಲೆ ಕಾಲೇಜ್ ಲೈಫ್ದ, ಅವು ಮಸ್ತ್ ಲೈಕ್ ಉಂಡು. Because ನಮ್ಮನ ಕಾಲೇಜ್ ಡೇಸ್ನ ನೆನಪು ಮಲ್ಪುಂಡು. ಎಸ್, ಅವು ಲೈಕ್ ಇತ್ತಂಡು. ಆ್ಯಂಡ್ ಆಲ್ಸೋ ದಾದ ಪಂಡ ಸಾಂಗ್ಡ್ ಅವು ಸಪ್ರೇಟ್ ಇಜ್ಜಿ ಸ್ಟೋರಿಡ್ದು. ಆ ಸಾಂಗ್ದ ಪ್ರತಿಯೊಂಜಿ ಲೈನ್ ಈವನ್ ಐತ ನಡುಟು ಬರ್ಪುನ ಅದೇ ಅಲ್ಪ ಒಂಜಿ ಮೂಮೆಂಟ್ಸ್ ಅವಡು, ಸಿಚುವೇಶನ್ಸ್ ಅವಡು, ಫಿಲ್ಮ್ದೊಟ್ಟಿಗೂ ಕನೆಕ್ಟೆಡ್ ಉಂಡು. ಸೊ ಮಸ್ತ್ ಲಾಯ್ಕ್ ಇತ್ತಂಡು. ಆಡಿಯನ್ಸ್ ಪನ್ಪುನಂಚೆನೆ ನಿಕುಲು ದಾದ ಈ ಒಂಜಿ ಫಸ್ಟ್ ವೀಕ್ ಡೇ ಬತ್ತದ ಥಿಯೇಟರ್ ಬತ್ತದ ತೂಲೆ ಪಂದ್ ರಿಕ್ವೆಸ್ಟ್ ಮಲ್ತೊಂದುಲ್ಲ. Super and team all the best ಪನ್ನೊಂದುಲ್ಲ. Thank you.
ಒಳ್ಳೆಯದಾಗಿದೆ. ಕನ್ನಡದಲ್ಲಿ ಇಂಥ ಫಸ್ಟ್ ಟೈಮ್ ಒಂದು ಹೊಸ ಟೀಮ್, ಹೊಸ ಫೇಸ್ಗಳು, ಇಂಥ ಒಳ್ಳೆ ಮೂವಿ ಆಗಿದೆ.
ಬಹುಶಃ ಒಂದು ನಮ್ಮ ರಂಗಿತರಂಗ ಲೈನಪ್ಪಲ್ಲಿ ಉಂಟು ಅಂಥ ಒಳ್ಳೆ ಟ್ವಿಸ್ಟ್ ಇರುವ ಮೂವಿ. ಸಸ್ಪೆನ್ಸ್, ಕಿರಿಕ್ ಪಾರ್ಟಿಯ ಟ್ವಿಸ್ಟ್ ಮತ್ತು ರಂಗಿತರಂಗದ ಟ್ವಿಸ್ಟ್ ಅನ್ನು ಸ್ವಲ್ಪ ಮೀರಿಸಿರುವಂಥದ್ದು ಮೂವಿ ಇದು. ಹೊಸ ಫೇಸ್ ನೋಡಿ ಬನ್ನಿ, ಸಪೋರ್ಟ್ ಮಾಡಿ ನಮ್ಮ ಹೊಸ ಕಾರ್ಕಳದ ಟೀಮಿಗೆ ಅಷ್ಟೇ ಹೇಳ್ತೀನಿ. ಒಳ್ಳೆ ನಡೀಲಿ, ಆಲ್ the best.
ಎಂಚಾತಂಡ super ತಂಡ ಇಂಕಿಶ್ ತಂಡ ಲೈಕ್ ಪಂಡ ಅಂಚ ಇಂಕ್ ಕನ್ನಡ ಬರ್ಪುಜಿ ಅಂಡಲ ಎಡ್ಡೆ ಕತೆ, ಎಡ್ಡೆ ಬರ್ಪುನ ಕತೆ ಅಂಚ ಆ ರೀತಿ ಕತೆ ಬರ್ಪುಂಡು, ಭಾಷೆ ಬರ್ಪುಜಿ ಅಂಡಲ ಕತೆ ಬರ್ಪುಂಡು. So I liked it. If it's well written, you understand. That's all I have to say. So everyone else can come.
Picture ಬಾರಿ ಎಡ್ಡೆ ಆತುಂಡು. ಪಂಡ ನಮ್ಮ ಇತ್ತೆ ಯಾನಿತ್ತೆ ಸ್ಟೂಡೆಂಟ್, ಫಸ್ಟ್ ಹಾಫ್ ಯಾನ್ ಅವು ರಿಲೇಟ್ ಮಲ್ಪೊಲಿ ಎಂಚ ಆಪುಂಡು ಕಾಲೇಜ್ ಮಾತ. ಅವು ಗರ್ಲ್ ಬಾಯ್ ಅಕ್ಲೆನ ಒಂಜಿ ಕೆಮಿಸ್ಟ್ರಿ ಆದಿಪ್ಪೊಡು, ದಾಲ ಆದಿಪ್ಪೊಡು, ಅವು ಎಡ್ಡೆ ಆತು. ಬೊಕ ಸೆಕೆಂಡ್ ಹಾಫ್ ಎಂಚ ಪಂಡ ಅವು ಮಸ್ತ್ ಸಸ್ಪೆನ್ಸ್ ಥ್ರಿಲ್ಲರ್ ಟೈಪ್ ಇತ್ತುಂಡು. ಎವ್ರಿ ಮೂಮೆಂಟ್ ಯಾನ್ ಥಿಂಕ್ ಮಲ್ತೊಂದಿತ್ತೆ, ಇತ್ತೆ ದಾದ ಆಪುಂಡು, ಕ್ಯೂರಿಯಾಸಿಟಿ ಅವು ಬಿಲ್ಡ್ ಆವೊಂದಿತ್ತುಂಡು. ಲಾಸ್ಟ್ ಕ್ಲೈಮ್ಯಾಕ್ಸ್ ಅವು ಫುಲ್ ಪಂಡ ಗೂಸ್ ಬಂಪ್ಸ್ ಟೈಪ್ ಆದಿತ್ತುಂಡು. ಪಂಡ ಪ್ರಿಡಿಕ್ಟೇಬಲ್ ಅತ್ತ ಅವು ನಮಕ್ ದಾದ ಪಂಡ ಅವು ಪುಲ್ ಮಲ್ತೊಂದಿತ್ತುಂಡು ದಾದ ಆಪುಂಡು ಎವ್ರಿ ಸೆಕೆಂಡ್. ಮೂವಿ ಬಾರಿ ಎಡ್ಡೆ ಆತುಂಡು. ಬೊಕ ಯಾನ್ ಮಾತೆಗ್ಲ ಪನ್ಪುನ ಒಂಜಿ ಬಲ್ಲೆ ತೂಲೆ, ಒಂಜಿ ಇಂದು ಪೊಸ ಒಂಜಿ ಪಂಡ ಇಂಚ ಮೂವಿ ಕನ್ನಡದ ಆತುಜಿ, ಒಂಜಿ ಬತ್ತ್ ತೂಲೆ. ಬೊಕ ಮೇರ್ ಇಡೀ ಟೀಮ್ ಹಾರ್ಡ್ ವರ್ಕ್ ಮಲ್ದೆರ್, ಆರೆಗ್ ಒಂಜಿ ಸಪೋರ್ಟ್ ಮಲ್ಪುಲೆ. Okay, thank you.
Picture ತುಂಬ ಚೆನ್ನಾಗಿತ್ತು. ಡೈರೆಕ್ಷನ್ ನನ್ನ ಮಗ ಅರ್ಜುನ್ ಕಾಮತ್ ಮಾಡಿರೋದು. ಅವ್ನು ಮಾಡಿರೋ ಫಿಲ್ಮ್ ಅಂತಲ್ಲ, ಆದರೆ ಗೋಳಿ ಬಜೆಯಿಂದ ಹಿಡಿದು BMW ಆಗಲಿ, ಸೊ ಎಲ್ಲ ಜೋಕ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್. ಅಷ್ಟೇ ಅಲ್ಲ, ಸಸ್ಪೆನ್ಸ್ ಥ್ರಿಲ್ಲರ್ ಕೂಡ ನಮಗೆ ತಡಿಲಿಕ್ಕೆ ಆಗ್ತಿರ್ಲಿಲ್ಲ. ಅಯ್ಯೋ, ಯಾರು ಕಿಡ್ನ್ಯಾಪ್ ಮಾಡಿರ್ಬೋದು, ಏನಾಗಿರ್ಬೋದು ಅಂತ ಒಂದು ಸಸ್ಪೆನ್ಸ್ ಇತ್ತು. ಲಾಸ್ಟ್ವರೆಗೆ ಅದು ಸಸ್ಪೆನ್ಸ್ ಆಗೇ ಉಳೀತು. ಥ್ರಿಲ್ಲರ್ ತುಂಬ ಚೆನ್ನಾಗಿತ್ತು. ಸೊ ಈ ಫಿಲ್ಮ್ ಹಿಟ್ ಆಗಲಿ ಅಂತ ಹಾರೈಸ್ತೀನಿ. ಆಫ್ಕೋರ್ಸ್ ತುಂಬ ಇಮೋಷ್ನಲ್ ಮೂಮೆಂಟ್ ನನಗೆ, ಯಾಕೆಂದರೆ ನನ್ನ ಮಗ ಮಾಡಿರೋ ಫಿಲ್ಮ್ ಹೇಗೆ ಬರುತ್ತೋ, ಆಡಿಯನ್ಸ್ ರಿಯಾಕ್ಷನ್ ಹೇಗಿರುತ್ತೋ, ಸೊ ಫಿಲ್ಮ್ ಹಿಟ್ ಆಗುತ್ತೋ ಇಲ್ವೋ, ಸೊ ಏನಾಗುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಇತ್ತು. ಬಟ್ ಆಫ್ಟರ್ ಎಲ್ಲರದು ಕಮೆಂಟ್ ಕೇಳಿದ ಮೇಲೆ ತುಂಬ ಖುಷಿ ಆಗ್ತದೆ. I am feeling proud of my son Arjun. God bless.
You will be having three superstars in Kannada industry and one directorial superstar. That's all I can say.
Super super. ಎಂಡುವರೆಗೂ ಕಣ್ಣು ಮುಚ್ಚಲಿಕ್ಕೆ ಆಗಲಿಲ್ಲ, ಅಷ್ಟು ಒಳ್ಳೆ ಆಗಿದೆ. Super.
It was really nice, very suspense. ಒಂಚೂರು ಆಚೆ ಈಚೆ ನೋಡಲಿಕ್ಕೆಲ್ಲ full concentration, focus. It was very nice. All the best you.
ಭಾಳ ವೆರಿ ನೈಸ್. ಇನ್ನು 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 ಇಂಥ ಇದೆಲ್ಲ ಸಸ್ಪೆನ್ಸ್ ಎಲ್ಲ ಒಳ್ಳೆಯದಿತ್ತು ಎಂಡ್ವರೆಗೆ. ಹೌದೌದು, ಎಲ್ಲರೂ ನೋಡಬೇಕಾದದ್ದೇ. ಹೌದು.
ಬೋರೇ ಆಗಲಿಲ್ಲ, ಸೂರ್ಯನಿಂದ ಲಾಸ್ಟ್ ತನಕ ಬೋರೇ ಆಗಲಿಲ್ಲ ನನಗೆ. ನಿದ್ರೆ ಸಹ ಬರಲಿಲ್ಲ, ಟ್ಯಾಬ್ಲೆಟ್ ತಗೊಳ್ತಾ ಇದ್ದೇನೆ, ಆದರೂ ಸಹ ಖುಷಿಯಾಗಿದೆ ನನಗೆ.
ಸೂಪರ್.
ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ.
ಓ, ಫಿಲ್ಮ್ ಸೂಪರ್ ಆಗಿತ್ತು. ಇದು ಕನ್ನಡ ಚಿತ್ರರಂಗದಲ್ಲಿ ಒಂದು ಖಂಡಿತವಾಗಿಯೂ ಒಂದು ಹೆಸರನ್ನು ಮಾಡೇ ಮಾಡುತ್ತೆ. ಮತ್ತು ನನ್ನ ಲೆಕ್ಕದಲ್ಲಿ ಬಹುಶಃ ಇದು ಪಾನ್ ಇಂಡಿಯಾ ಲೆವೆಲ್ ಫಿಲ್ಮಿಗೆ ಕೂಡ ಹೋಗ್ಬೋದು. ಯಾಕೆ ಅಂತ ಹೇಳಿದ್ರೆ ನೋಡಿ, ಈ ಕನ್ನಡ ಚಿತ್ರರಂಗದಲ್ಲಿ ಯುವಕರು ಮಾಡಿರ್ತಕ್ಕಂಥ ಈ ಸಿನಿಮಾ, ಅವ್ರ ಮೊಟ್ಟ ಮೊದಲನೇ ಸಿನಿಮಾ ಇದು. ಅದರಲ್ಲಿ ಕೂಡ ಎಲ್ಲರೂ ಕೂಡ ಸಾಮಾನ್ಯ ಒಂದು 38 30ರ ವಾರಿಗೆಲ್ಲೇ ಇದ್ದಂಥ ಎಲ್ಲ ಡೈರೆಕ್ಟರ್ಗಳಾಗಿರ್ಬೋದು, ಆ್ಯಕ್ಟರ್ಗಳಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇ. ಮತ್ತು ಇದರಲ್ಲಿ ಚಿತ್ರಕಥೆಯೂ ಕೂಡ ಆಗಿದೆ, ಸಂಭಾಷಣೆ ಅಥವಾ ಸಿನಿಮಾಟೋಗ್ರಫಿ ಯಾವುದೇ ಆಗಿರ್ಬೋದು, ಭಾಳ ಅದ್ಭುತವಾಗಿ ಮೂಡಿಬಂದಿದೆ. ನನ್ನ ಲೆಕ್ಕದಲ್ಲಿ ಸಿನಿಮಾ ಲವರ್ಸ್ ಅಂತೇಳಿ ಯಾರ್ಯಾರು ಇದ್ದೀರೋ ಅವರು ಎಲ್ಲರೂ ಕೂಡ ಈ ಸಿನಿಮಾವನ್ನು ನೋಡಲೇಬೇಕು. ಮತ್ತು ಪ್ರತ್ಯರ್ಥಕ್ಕೆ ಮತ್ತು ಅವರ ಎಲ್ಲ ತಂಡಕ್ಕೂ ಕೂಡ ನನ್ನ ಹಾರ್ದಿಕ ಅಭಿನಂದನೆಗಳು.
But overall it's best, like new team, it was very nice. I really liked it. ಎನ್ನ ಫ್ರೆಂಡೇ ಪ್ರೊಡ್ಯೂಸ್ ಮಲ್ತಿನ ಮೂವಿ. ಯಾರು ಪಾಣೊಂದಿತ್ತೇರೆ ಪಲ ಇಂದು ಮೂವಿ ಪಂಡ ಇಂಚ ಇಂಚ ಉಂಡು ಬಂದು ಈ ಲೆವೆಲ್ ಎಕ್ಸ್ಪೆಕ್ಟ್ ಮಲ್. It's proper movie package ಲೆಕ್ಕ ಆತಂಡು.